ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇತ್ತೀಚೆಗೆ ನಡೆದಂತಹ ಒಂದು ನೆಟ್ ಪರೀಕ್ಷೆಯ ಕೀ ಉತ್ತರಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಈ ಒಂದು ತರಗತಿಯಲ್ಲಿ ನಾವು ಸುಮಾರು 20 ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಅದೇ ರೀತಿಯಾಗಿ ಉಳಿದಂತಹ ಪ್ರಶ್ನೆಗಳನ್ನು ಮುಂದಿನ ತರಗತಿಗಳಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಹಾಗಾದರೆ ಮೊದಲನೇ ಪ್ರಶ್ನೆಯನ್ನು ನಾವಿಲ್ಲಿ ಕಾಣ್ತಾ ಬರೋಣ. ಕೆಲವೊಂದಿಷ್ಟು ಪ್ರಮುಖವಾದಂತಹ ಕಾದಂಬರಿಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಅವುಗಳಿಗೆ ಸಂಬಂಧಿಸಿದಂತಹ ಪಾತ್ರಗಳನ್ನು ಹೊಂದಾಣಿಕೆ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರವನ್ನು ನಾವಿಲ್ಲಿ ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಆಯ್ಕೆ 1 ಸರಿಯಾಗ್ತದೆ. ಸೊ ಆಯ್ಕೆ 1 ಸರಿಯಾದಂತಹ ಉತ್ತರವಾಗ್ತದೆ. ಸೊ ಮುಕ್ತಿ ಅಂತಕ್ಕಂತಹ ಒಂದು ಕಾದಂಬರಿ ಬಂದ್ಬಿಟ್ಟು ಶಾಂತಿನಾಥ್ ದೇಸಾಯಿ ಅವ್ರಿಗೆ ಸಂಬಂಧಪಡ್ತದೆ. ಈ ಒಂದು ಕಾದಂಬರಿಯ ಪಾತ್ರ ಯಾವುದು ಅಂತಂದರೆ ಕಾಮಿನಿ ಅಂತಕ್ಕಂಥದ್ದು. ಅದೇ ರೀತಿ ಚಂದ್ರಗಿರಿಯ ತೀರದಲ್ಲಿ ಅಂತಕ್ಕಂತಹ ಕಾದಂಬರಿಯನ್ನು ಬರೆದವರು ಸಾರಾ ಅಬೂಬ್ಕರ್ ಅವರಾಗ್ತಾರೆ. ಅದೇ ರೀತಿ ನಾದಿರಾ ಅಂತಕ್ಕಂತಹ ಪಾತ್ರ ಸೊ ಚಂದ್ರಗಿರಿಯ ತೀರದಲ್ಲಿ ಕಾದಂಬರಿಗೆ ಸಂಬಂಧಪಡ್ತದೆ. ಸೊ ಅದೇ ರೀತಿಯಾಗಿ ಚಿದಂಬರ ರಹಸ್ಯ. ಸೊ ಈ ಚಿದಂಬರ ರಹಸ್ಯದಲ್ಲಿ ಬರುವಂತಹ ಪಾತ್ರ ಬಂದ್ಬಿಟ್ಟು ಜಯಂತಿ. ಇದನ್ನು ಬರೆದಂಥವರು KP Purnachandra Tejasvi ಅವರು ಆಗ್ತಾರೆ. ಅದೇ ರೀತಿ ಮೈಮನಗಳ ಸುಳಿಯಲ್ಲಿ ಸೊ ಶಿವರಾಮ್ ಕಾರಂತ್ ಅವರು ಬರೀತಾರೆ. ಸೊ ಪಾತ್ರ ಬಂದ್ಬಿಟ್ಟು ಮಂಜುಳೆ ಅಂತಕ್ಕಂಥದ್ದು ಇಲ್ಲಿ ಸರಿಯಾಗ್ತದೆ. ಸೊ ಆಯ್ಕೆ 1 ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ಸೊ ಮುಂದುವರೆದಂತೆ ನಾವು ಪ್ರಶ್ನೆ ಸಂಖ್ಯೆ 2, ಟರ್ಕಿಶ್ ಭಾಷಾ ವರ್ಗ ಯಾವ ಒಂದು ಭಾಷಾ ವರ್ಗಕ್ಕೆ ಸೇರ್ತದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಅಲ್ಟೈಕ್ ಭಾಷಾ ವರ್ಗ ಅಂತಕ್ಕಂಥದ್ದಕ್ಕೆ ಸೊ ಟರ್ಕಿಶ್ ಭಾಷೆ ಸೇರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಅದೇ ರೀತಿ ದುರ್ಬಲವಾದ ವ್ಯಂಜನ ಲೋಪಗೊಳ್ಳುವುದನ್ನು ಹೀಗೆನ್ನುತ್ತಾರೆ ಅಂತ ಕೇಳ್ತಾ ಇದ್ದಾರೆ. ಸೊ ಮಿತವ್ಯಯಾಸಕ್ತಿ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು ಸ್ನೇಹಿತರೆ. ಸೊ ಮುಂದುವರೆದಂತೆ ನಾವಿಲ್ಲಿ ಗಮನಿಸ್ತಾ ಬಂದಾಗ ಅಲ್ಟಾಯಿಕ್ ಭಾಷಾ ವರ್ಗ ಅಂತಕ್ಕಂಥದ್ದು ಸೊ ನೀವಿಲ್ಲಿ ನೋಡ್ಬೋದು ಟರ್ಕಿಶ್ ಅಂತಕ್ಕಂತಹ ಭಾಷೆ ಸೊ ಅಲ್ಟಾಯಿಕ್ ಅಂತಕ್ಕಂತಹ ಭಾಷಾ ಗುಂಪಿಗೆ ಸೇರ್ತಾ ಬರ್ತದೆ. ಸೊ ನಾವು ಹೆಂಗೆ ದ್ರಾವಿಡ ಭಾಷಾ ವರ್ಗ ಅಂತೇಳಿ ನಾವು ಏನು ವಿಂಗಡಣೆ ಮಾಡ್ತೀವಲ್ಲ, ಅದೇ ರೀತಿಯಾಗಿ ಇದು ಕೂಡ ಆಗ್ತದೆ ಸ್ನೇಹಿತರೆ. ಸೊ ಪ್ರಶ್ನೆಗಳನ್ನು ಯಾವ ರೀತಿಯಾಗಿ ತೆಗೆದಿದ್ದಾರೆ ಅನ್ನೋದನ್ನು ಸ್ವಲ್ಪ ಗಮನಿಸ್ತಾ ಹೋಗಿ ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ಮುಂದುವರಿದಂತಹ ಪ್ರಶ್ನೆಯನ್ನು ನಾವು ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಅತಿ ಪೀಡನದಿಂ ರೇಪಾಶ್ರಿತ ಮಾದ ಸೊ ರಕಾರಮಂ ಅಂತಕ್ಕಂಥದ್ದು ಅಂದರೆ ಶಕಟ ರೇಪೆಗಳಿಗೆ ಸಂಬಂಧಪಟ್ಟಂತಹ ಈ ಒಂದು ಪ್ರಶ್ನೆ ಆಗ್ತದೆ. ಸೊ ಅದ್ರ ಬಗ್ಗೆನೂ ಕೂಡ ನೀವು ಸಂಪೂರ್ಣವಾದಂತಹ ಮಾಹಿತಿಯನ್ನು ನೋಡ್ತಾ ಹೋಗಿ ಸ್ನೇಹಿತರೆ. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ನಾವು ಗಮನಿಸ್ತಾ ಬಂದಾಗ ಕುರ್ಕ್ಯಾಲಂ ಶಾಸನದ ಮರ್ಮಂ ಒಬ್ಬಣ್ಣಬ್ಬೆ ಪಾಠಕ್ಕಿಂತ ಮರ್ಮಳ್ ಅಬ್ಬಣ್ಣಬ್ಬೆಯೇ ಸರಿಯಾದ ಪಾಠವೆಂದು ಸಂಶೋಧಕರು ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ಈ ರೀತಿಯಾದಂತಹ ಪಾಠವನ್ನು ಸಂಶೋಧಿಸಿ ಕೊಟ್ಟಂತಹ ವ್ಯಕ್ತಿ ಯಾರು ಅಂತ ಕೇಳ್ತಿದ್ದಾರೆ. ಸೊ MM ಕಲಬುರ್ಗಿ ಅಂತಕ್ಕಂಥವ್ರು ಸರಿಯಾದಂತಹ ಉತ್ತರವಾಗ್ತದೆ. ಸೊ ಇದು ಕೂಡ ಕುರ್ಕ್ಯಾಲಂ ಶಾಸನಕ್ಕೆ ಸಂಬಂಧಪಟ್ಟಂಥದ್ದಾಗ್ತದೆ. ಸೊ ಇದನ್ನು ಕೂಡ ನೀವು ಗಮನಿಸಿ ಸ್ನೇಹಿತರೆ.
ಸೊ ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ತಾ ಬಂದಾಗ, ಸಂಶೋಧನೆಯಲ್ಲಿ ಅನೌನ್ ಎಂದರೆ ಅದೇ, ಅದನ್ನು ನೋಡಿ, ಅಜ್ಞಾತ ಕರ್ತೃ ಅಥವಾ ಗ್ರಂಥ ಸ್ವಾಮಿ ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಅಜ್ಞಾತ ಕೃತು ಅಂತಕ್ಕಂಥದ್ದು ಇಲ್ಲಿ ಸರಿಯಾಗ್ತದೆ. ನವಚಾರಿತ್ರಿಕವಾದದ ಮೇಲೆ ಪ್ರಭಾವ ಬೀರಿದ ಚಿಂತಕ ಯಾರು ಅಂತ ಕೇಳ್ತಿದ್ದಾರೆ. ಸೊ ನವಚಾರಿತ್ರಿಕವಾದದ ಮೇಲೆ ಪ್ರಭಾವವನ್ನು ಬೀರಿರ್ತಕ್ಕಂತಹ ವ್ಯಕ್ತಿ ಬಂದ್ಬಿಟ್ಟು ಲೂಯಿ ಅಲ್ತೋಸರ್ ಅಂತಕ್ಕಂಥವ್ರು ಆಗ್ತಾರೆ. ಸೊ ಲೂಯಿ ಅಲ್ತೋಸರ್ ಅಂತಕ್ಕಂತಹ ವ್ಯಕ್ತಿ ಆಗ್ತಾನೆ. ಸೊ ಇದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಅಂಶಗಳನ್ನು ನೋಡ್ತಾ ಬಂದಾಗ, ಸೊ ಈ ನವಚಾರಿತ್ರಿಕವಾದ ಅಥವಾ ನವಚಾರಿತ್ರಿಕ ಅಂತಕ್ಕಂತಹ ಪದವನ್ನು ಕೊಟ್ಟಂಥವ್ರು ಸ್ಟಿಪನ್ ಗ್ರೀನ್ ಬಾಲ್ಟ್ ಅಂತೇಳಿ. ಸೊ ಗ್ರೀನ್ ಬಾಲ್ಟ್ ಅಂತಕ್ಕಂಥವ್ರು, ಗ್ರೀನ್ ಬಾಲ್ಟ್ ಅಂತಕ್ಕಂತಹ ವ್ಯಕ್ತಿ ಈ ಒಂದು ಪದವನ್ನು ಕೊಡ್ತಾರೆ. ಅದೇ ರೀತಿಯಾಗಿ ಈ ಪಂಥವನ್ನು ಪ್ರತಿಪಾದಿಸಿರ್ತಕ್ಕಂತಹ ಮತ್ತೋರ್ವ ವ್ಯಕ್ತಿಗಳಂತಂದರೆ ಸೊ JW levers ಅಂತೇಳಿ, JW levers ಅಂತೇಳಿ. ಅದೇ ರೀತಿ ಲೂಯಿಸ್ ಮಾಂಟ್ರೋಸ್, ಲೂಯಿಸ್ ಮಾಂಟ್ರೋಸ್, ಹಾಗೆ ಫೋಕೋ ಅಂತಕ್ಕಂಥವನು, ಫೋಕೋ ಅಂತಕ್ಕಂತಹ ವ್ಯಕ್ತಿ ಈ ಒಂದು ಪಂಥಕ್ಕೆ ಸಂಬಂಧಪಟ್ಟಂತಹ ಒಂದು ಚಿಂತಕರಾಗ್ತಾರೆ ಅಂತೇಳಿ. ಲೂಯಿ ಅಲ್ತೋಸರ್ ಅಂತಕ್ಕಂಥವನು ನವಚಾರಿತ್ರಿಕವಾದದ ಮೇಲೆ ಪ್ರಭಾವ ಬೀರಿದಂತಹ ವ್ಯಕ್ತಿ ಆದರೆ, ಸ್ಟಿಪನ್ ಗ್ರೀನ್ಬಾಲ್ಟ್ ಅಂತಕ್ಕಂತಹ ವ್ಯಕ್ತಿ ಈ ನವಚಾರಿತ್ರಿಕ ಎಂಬ ಪದವನ್ನು ಹುಟ್ಟಾಕ್ತಾನೆ. ಅದೇ ರೀತಿ JW levers ಅಂತಕ್ಕಂಥವನು, ಲೂಯಿಸ್ ಮ್ಯಾಲ್ಟ್ರೋಸ್ ಅಂತೇಳಿ, ಅದೇ ರೀತಿ ಫೋಕೋ ಅಂತಕ್ಕಂತಹ ವ್ಯಕ್ತಿಗಳು ಸೊ ನವಚಾರಿತ್ರಿಕವಾದಕ್ಕೆ ಸಂಬಂಧಪಟ್ಟಂಥವ್ರು ಆಗ್ತಾರೆ. ಸೊ ಮುಂದುವರೆದಂತೆ ನಾವು ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಅಧಿಕಾರ ಮತ್ತು ಅಧೀನತೆ ಕೃತಿಯ ಅನುವಾದಕಿ ಯಾರು ಅಂತ ಕೇಳ್ತಿದ್ದಾರೆ. ಸೊ ಅಧಿಕಾರ ಮತ್ತು ಅಧೀನತೆ ಎಂಬ ಕೃತಿಯ ಅನುವಾದಕಿ ಯಾರು ಅಂತ ಕೇಳ್ತಿದ್ದಾರೆ. ಸೊ HS Shrimati ಅಂತಕ್ಕಂಥವ್ರು ಈ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂತಹ ವ್ಯಕ್ತಿ ಆಗ್ತಾರೆ. ಅದೇ ರೀತಿಯಾಗಿ ಕೆಲವೊಂದಿಷ್ಟು ಸ್ತ್ರೀವಾದಕ್ಕೆ ಸಂಬಂಧಪಟ್ಟಂತಹ ಕೃತಿಗಳನ್ನು ನಾವು ನೋಡ್ತಾ ಬಂದಾಗ, ಸೊ ಕೆಲವೊಂದಿಷ್ಟು ಸ್ತ್ರೀವಾದಕ್ಕೆ ಸಂಬಂಧಿಸಿದ ಕೃತಿಗಳ ಬಗ್ಗೆ ನಾವು ಅವಲೋಕನ ಮಾಡ್ತಾ ಬಂದಾಗ, ಸ್ತ್ರೀವಾದ ಒಂದು ಅವಲೋಕನ, ಸೊ ಅವಲೋಕನ, ಸ್ತ್ರೀವಾದ ಒಂದು ಅವಲೋಕನ ಅಂತೇಳಿ BS Sumitrabai ಅವರು ಬರೀತಾರೆ. BS Sumitrabai ಅವರು ಬರೀತಾರೆ. ಹಾಗೆ ಸ್ತ್ರೀವಾದ ಮತ್ತು ಲೈಂಗಿಕವಾದ ಅಂತೇಳಿ, ಸ್ತ್ರೀವಾದ ಮತ್ತು ಲೈಂಗಿಕವಾದ ಅಂತಕ್ಕಂಥದ್ದನ್ನು ಸೊ HS Shrimati ಅವರೇ ಬರೀತಾರೆ. HS Shrimati ಅವರು ಬರೀತಾರೆ. ಹಾಗೆ ಸ್ತ್ರೀಪರ ಅಂತೇಳಿ, ಸ್ತ್ರೀಪರ ಅಂತಕ್ಕಂತಹ ಒಂದು ಕೃತಿಯನ್ನು ಡಾಕ್ಟರ್ ಹಲತಿ ಸೋಮಶೇಖರ್ ಅಂತೇಳಿ, ಸೋಮಶೇಖರ್ ಅಂತಕ್ಕಂಥವ್ರು ಬರೀತಾರೆ.
ಸೊ ಹಾಗೆ ಮುಂದುವರೆದಂತೆ ನಾವು ನೋಡ್ತಾ ಬಂದಾಗ ಇನ್ನೂ ಕೆಲವೊಂದಿಷ್ಟು ಕೃತಿಗಳ ಬಗ್ಗೆ ನಾವಿಲ್ಲಿ ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಸ್ತ್ರೀವಾದ ಅಂಚಿನಿಂದ ಕೇಂದ್ರದೆಡೆಗೆ ಅಂತೇಳಿ, ಸ್ತ್ರೀವಾದ ಅಂಚಿನಿಂದ ಕೇಂದ್ರದೆಡೆಗೆ ಅಂತೇಳಿ, ಕೇಂದ್ರದೆಡೆಗೆ ಅಂತಕ್ಕಂಥದ್ದು, ಕೇಂದ್ರದೆಡೆಗೆ. ಸೊ ಇದನ್ನು ಕನ್ನಡಕ್ಕೆ ತಂದಂಥವ್ರು ಯಾರು ಅಂತಂದರೆ HS Shrimati ಅವರೇ, HS Shrimati. So ಇದರ ಮೂಲ ಯಾರು ಅಂತಂದರೆ, ಸೊ ಮೂಲ ಕೃತಿಯನ್ನು ಬರೆದವರು ಬೆಲ್ ಹುಕ್ಸ್ ಅಂತೇಳಿ, ಬೆಲ್ ಹುಕ್ಸ್ ಅಂತಕ್ಕಂಥವ್ರು ಬರೀತಾರೆ. ಸೊ ಗಮನಿಸಿ ಸ್ನೇಹಿತರೆ, ಭಾರತೀಯ ಸ್ತ್ರೀವಾದ ಒಂದು ಸಂಕಥನ ಅಂತೇಳಿ, ಭಾರತೀಯ ಮತ್ತೊಂದು ಕೃತಿ ಭಾರತೀಯ ಸ್ತ್ರೀವಾದ ಒಂದು ಸಂಕಥನ ಅಂತಕ್ಕಂಥದ್ದು, ಒಂದು ಸಂಕಥನ. ಸೊ ಇದನ್ನು ಯಾರು ಬರೀತಾರೆ ಅಂತಂದರೆ ಗಾಯತ್ರಿ ನಾವಡ್ ಅಂತೇಳಿ, ಗಾಯತ್ರಿ ನಾವಡ್. ಸೊ ಇವನ್ನ ನೋಟ್ ಮಾಡ್ತಾ ಹೋಗಿ ಸ್ನೇಹಿತರೆ, ಯಾಕಂದರೆ ಮುಂದಿನ ಪರೀಕ್ಷೆಗಳಲ್ಲಿ ಕೇಳುವಂತಹ ಸಾಧ್ಯತೆ ಇರ್ತದೆ. ಸೊ ಅದಕ್ಕಾಗಿ ಇವುಗಳನ್ನು ಕೂಡ ನೀವು ಗಮನಿಸಿ ಸ್ನೇಹಿತರೆ. ಸೊ ಇದಿಷ್ಟು ಈ ಪ್ರಶ್ನೆಗೆ ಪೂರಕವಾದಂತಹ ಮಾಹಿತಿ ಆಗ್ತದೆ. ಇದನ್ನೆಲ್ಲವನ್ನು ಕೂಡ ನೀವು ನೋಟ್ ಮಾಡ್ತಾ ಹೋಗಿ. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಗಮನಿಸ್ತಾ ಬಂದಾಗ, ಅಶೋಕನ ಶಾಸನಗಳ ಭಾಷಾ ಸ್ವರೂಪ ಅಂತ ಕೇಳಿದರೆ, ಅಶೋಕನ ಶಾಸನದ ಭಾಷಾ ಸ್ವರೂಪ ಅಂತೇಳಿ ಇಲ್ಲಿ ಪ್ರಶ್ನೆಯನ್ನು ಕೇಳ್ತಿದ್ದಾರೆ. ಸೊ ನಾವಿಲ್ಲಿ ಗಮನಿಸ್ಬೋದು, ಬ್ರಾಹ್ಮಿ ಲಿಪಿ ಮತ್ತು ಪ್ರಾಕೃತ ಭಾಷೆ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ಸೊ ಬ್ರಾಹ್ಮಿ ಲಿಪಿ ಅದೇ ರೀತಿ ಪ್ರಾಕೃತ ಭಾಷೆ ಎಂಬುದು ಇಲ್ಲಿ ಸರಿಯಾದ ಉತ್ತರವಾಗ್ತದೆ. ಸೊ ಮುಂದುವರೆದಂತೆ ಶೇಕ್ಸ್ಪಿಯರ್ನ ಮ್ಯಾಕ್ಬೆತ್ ನಾಟಕದಲ್ಲಿ my lord ಪದವನ್ನು DVG ಹೀಗೆ ಅನುವಾದಿಸಿದ್ದಾರೆ. ಸೊ ಪರಮ ದಯಾಳುವೆ ಅಂತಕ್ಕಂತಹ ಪದವನ್ನು ಅವರು ತಮ್ಮ ಒಂದು ಕೃತಿಯಲ್ಲಿ ಬಳಸ್ತಾ ಹೋಗ್ತಾರೆ. ಶೇಕ್ಸ್ಪಿಯರ್ನ ಮ್ಯಾಕ್ಬೆತ್ ನಾಟಕದಲ್ಲಿಯ my lord ಪದವನ್ನು DVG ಅವರು ಪರಮ ದಯಾಳುವೆ ಅಂತಕ್ಕಂತಹ ಪದದಿಂದ ಸಂಬೋಧಿಸ್ತಾ ಹೋಗ್ತಾರೆ ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ಬೋದು. ಎನ್ನ ನುಡಿ ಟಾಟಾ ಡಾಡಾನ ಅಂತಕ್ಕಂತಹ ಒಂದು ಮಾತನ್ನು ಹೇಳಿದಂತಹ ಕವಿ ಬಂದ್ಬಿಟ್ಟು ಸೊ ಪಂಪರಾಗ್ತಾರೆ. ಸೊ ಪಂಪ ಈ ಒಂದು ಮಾತನ್ನು ಉಲ್ಲೇಖ ಮಾಡ್ತಾ ಹೋಗ್ತಾನೆ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ, ಇದು ಇವರ ವಚನದ ಸಾಲು ಅಂತ ಹೇಳಿದ್ದಾರೆ. ಸೊ ಅಕ್ಕ ಮಹಾದೇವರಿಗೆ ಸಂಬಂಧಪಟ್ಟಂತಹ ಒಂದು ವಚನದ ಸಾಲಾಗ್ತದೆ. ಸೊ ಇಲ್ಲಿ ಪ್ರಮುಖವಾದಂತಹ ವಚನದ ಸಾಲುಗಳನ್ನು ನಾವು ನೋಡ್ತಾ ಬಂದಾಗ, ಸೊ ಇಲ್ಲಿ ನೀವು ಆಲ್ರೆಡಿ ಇದು ಪ್ರಶ್ನೆ ಕೂಡ ಆಗಿತ್ತು, ಆಲ್ರೆಡಿ ಇದು ಪ್ರಶ್ನೆ ಕೂಡ ಆಗಿತ್ತು. ಸೊ ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನಸ್ಸು ಬೀಜ ಅಂತಕ್ಕಂಥದ್ದು. ಅದೇ ರೀತಿ ನೀವು ನೋಡ್ಬೋದು, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಡೆಂತಯ್ಯ ಅಂತೇಳಿ, ಹಸಿವಾದರೆ ಭಿಕ್ಷಾನಗಳುಂಟು, ತೃಷೆಯಾದರೆ ಕೆರೆ ಹಳ್ಳಗಳುಂಟು ಅಂತಕ್ಕಂತಹ ವಚನದ ಸಾಲು ಸೊ ಅಕ್ಕ ಮಹಾದೇವರಿಗೆ ಸಂಬಂಧಪಡ್ತವೆ. ಇವರು ಪ್ರಥಮ ಮಹಿಳಾ ಕವಯಿತ್ರಿಯಾಗಿಯೂ ಕೂಡ ಕರೆಸಿಕೊಳ್ತಾರೆ. ಇವರ ವಚನಗಳ ಅಂಕಿತ ನಾಮ ಚನ್ನ ಮಲ್ಲಿಕಾರ್ಜುನ ಅಂತೇಳಿ ತಾವು ಗಮನಿಸ್ಬೋದು. ಸೊ ಅದೇ ರೀತಿಯಾಗಿ ಮುಂದಿನ ಒಂದು ಪ್ರಶ್ನೆಯನ್ನು ನಾವು ಗಮನಿಸ್ತಾ ಬಂದಾಗ, ಹರಿಹರನ ಈ ರಗಳೆಯಲ್ಲಿ ಕಾವೇರಿ ನದಿಯ ವರ್ಣನೆ ಇದೆ ಅಂತ ಕೇಳಿದರೆ, ಸೊ ಮಾದಾರ ಚೆನ್ನಯ್ಯನ ರಗಳೆಯಲ್ಲಿ ಸೊ ಹರಿಹರ ಒಂದು ಕಾವೇರಿ ನದಿಯ ಬಗ್ಗೆ ಉಲ್ಲೇಖವನ್ನು ಕೊಡ್ತಾ ಹೋಗ್ತಾರೆ. ಸೊ ಇದ್ರ ಬಗ್ಗೆ ನೀವು ಇಲ್ಲಿ ಗಮನಿಸ್ತಾ ಹೋಗ್ಬೋದು. ದೇವನೊಲಿದವನ ಕುಲವೇ ಸತ್ಕುಲ ಅಂತಕ್ಕಂತಹ ಒಂದು ದ್ವಿತೀಯ PUCಯಲ್ಲಿ ಬರ್ತಕ್ಕಂತಹ ಪದ್ಯ ಭಾಗದಲ್ಲಿ ಪ್ರಸ್ತಾಪ ಮಾಡಿದ್ದಾನೆ. ಇಲ್ಲಿ ತಾವು ಗಮನಿಸ್ಬೋದು, ಕಾವೇರಿ ನದಿ ಅಂತಕ್ಕಂಥದ್ದನ್ನು ಕೊಡ್ತಾ ಹೋಗಿದ್ದಾರೆ. ಸೊ ಇದು ಒಂದು ಮಾದಾರ ಚೆನ್ನಯ್ಯನ ರಗಳೆಯಲ್ಲಿ ಪ್ರಸ್ತಾಪವಾಗಿರುವ ಕಾವೇರಿ ನದಿಯ ಬಗ್ಗೆ ನಾವು ಗಮನಿಸ್ಬೋದಾಗ್ತದೆ ಸ್ನೇಹಿತರೆ. ಸ್ನೇಹಿತರೆ, ಮುಂದುವರಿದಂತೆ ನಾವು ಗಮನಿಸ್ತಾ ಬಂದಾಗ ಸೊ ವಡ್ಡಾರಾಧನೆಯ ಕಥೆಗಳನ್ನು ಅನುಕ್ರಮದಲ್ಲಿ ಜೋಡಿಸಿ ಅಂತ ಕೇಳಿದರೆ, ಸೊ ಇಲ್ಲಿ ತಾವು ಗಮನಿಸ್ಬೋದು ಸುಕುಮಾರ ಸ್ವಾಮಿಯ ಕತೆ, ಅದೇ ರೀತಿ ಸನತ್ ಕುಮಾರ ಚಕ್ರವರ್ತಿಯ ಕತೆ, ಸೊ ಗಜಕುಮಾರನ ಕತೆ, ನೆಕ್ಸ್ಟು ಸುಕೌಶಲ ಸ್ವಾಮಿಯ ಕತೆ, ನೆಕ್ಸ್ಟು ಅಣ್ಣಿಕಾ ಪುತ್ರನ ಕತೆ ಅಂತ ಕೊಟ್ಟಿದ್ದಾರೆ. ತಾವಿಲ್ಲಿ ಗಮನಿಸ್ತಾ ಬಂದಾಗ ಮೊದಲಿಗೆ ಬರ್ತಕ್ಕಂಥದ್ದು ಸುಕುಮಾರ ಸ್ವಾಮಿಯ ಕತೆ, ಆನಂತರ ಸುಕೌಶಲ ಸ್ವಾಮಿಯ ಕತೆ, ನೆಕ್ಸ್ಟು ಗಜಕುಮಾರನ ಕತೆ, ಅದೇ ರೀತಿಯಾಗಿ ಸನತ್ ಕುಮಾರ ಚಕ್ರವರ್ತಿಯ ಕತೆ, ಕೊನೆಗೆ ಅನ್ನಿಕಾ ಪುತ್ರನ ಕತೆ ಅಂತ ಇಲ್ಲಿ ಬರ್ತದೆ. ಸೊ ಹಾಗಾದರೆ ಎ ಅಂತಕ್ಕಂತಹ ಒಂದು ಆಯ್ಕೆ ಇಲ್ಲಿಯೂ ಕೂಡ ಇದೆ. ಅದರ ನಂತರ ಬರ್ತಕ್ಕಂಥದ್ದು ಸುಕೌಶಲ ಸ್ವಾಮಿಯ ಕತೆ, ನೆಕ್ಸ್ಟ್ ಬರೋದು ಸೊ ಗಜಕುಮಾರನ ಕತೆ, ಅದೇ ರೀತಿಯಾಗಿ ಸೊ ಸನತ್ ಕುಮಾರನ ಚರಿತ್ರೆ, ನೆಕ್ಸ್ಟು ಅಣ್ಣಿಕಾ ಪುತ್ರನ ಕತೆ. ಸೊ ಆಯ್ಕೆ 3 ಸರಿಯಾದಂತಹ ಉತ್ತರವಾಗ್ತದೆ. ಸೊ ನೀವು ಕತೆಗಳನ್ನು ನೆನ್ಪಿಟ್ಕೊಂಡ್ರೆ ಸಾಕು, ಅದನ್ನು ಈಸಿಯಾಗಿ ನೀವು ತೆಗೆದಾಕ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಮುಂದಿನ ಒಂದು ಪ್ರಶ್ನೆಯನ್ನು ನಾವು ಗಮನಿಸ್ತಾ ಬಂದಾಗ ಸೊ ತಾವಿಲ್ಲಿ ಗಮನಿಸ್ಬೋದು, ಶಬ್ದಮಣಿ ದರ್ಪಣದ ಈ 5 ಪ್ರಕರಣಗಳನ್ನು ಅನುಕ್ರಮಣಿಕೆಯಲ್ಲಿ ಗುರುತಿಸಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೋಡ್ತಾ ಬಂದಾಗ ಸಂಧಿ ಪ್ರಕರಣ ಅಂತಕ್ಕಂಥದ್ದು ಮೊದಲಿಗೆ ಬರ್ತದೆ. ಸೊ ಸಂಧಿ ಪ್ರಕರಣ, ಸೊ ಡಿ ಅಂತಕ್ಕಂಥದ್ದು. ನೆಕ್ಸ್ಟು ನಾಮ ಪ್ರಕರಣ, ಎ ಸರಿಯಾಗಿದೆ. ಅದೇ ರೀತಿಯಾಗಿ ಸಮಾಸ ಪ್ರಕರಣ, ಸಮಾಸ ಪ್ರಕರಣ, ನೆಕ್ಸ್ಟು ತದ್ದಿತ ಪ್ರಕರಣ ಅಂತಕ್ಕಂಥದ್ದು, ತದ್ದಿತ ಪ್ರಕರಣ. ಸೊ ಹಾಗಾದರೆ ಇದು ಸರಿಯಾಗಲ್ಲ. ಇಲ್ಲಿ ಆಯ್ಕೆ 1 ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ, ಆಖ್ಯಾತ ಪ್ರಕರಣ. ಒಟ್ಟಾರೆಯಾಗಿ 8 ಪ್ರಕರಣಗಳನ್ನು ನಾವು ಶಬ್ದಮಣಿ ದರ್ಪಣದಲ್ಲಿ ಕಂಡ್ರು ಇಲ್ಲಿ 5 ಪ್ರಕರಣಗಳನ್ನು ಕೊಟ್ಟು ಅವುಗಳನ್ನು ಸರಿಯಾಗಿ ಹೊಂದಿಸಿ ಅಂತ ಕೇಳಿದರೆ, ಸೊ ತಾವಿಲ್ಲಿ ಉತ್ತರ ಎ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗ್ತದೆ ಸ್ನೇಹಿತರೆ. ಸೊ ಮುಂದುವರಿದಂತೆ ನಾವಿಲ್ಲಿ ಗಮನಿಸ್ತಾ ಬಂದಾಗ KS ನರಸಿಂಹಸ್ವಾಮಿಯವರ ಕವಿತೆಯ ಸಾಲುಗಳಿವು ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಯಾವುದಾಗ್ತದೆ ಅಂತಂದರೆ, ಸೊ KS ನರಸಿಂಹಸ್ವಾಮಿಯವರ ಒಂದು ಕವಿತೆಗಳಿಗೆ ಸಂಬಂಧಪಟ್ಟಂತಹ ಒಂದು ಸರಿಯಾದಂತಹ ಉತ್ತರ ಯಾವುದು ಅಂತಂದರೆ, ಸೊ ಆಯ್ಕೆ 2 ಎ ಮತ್ತು ಡಿ, ಅಂದರೆ ಒಂದೊಂದು ಮನೆಗೆ ಒಂದೊಂದು ವರ್ಷದ ಸರದಿ ಅಂತಕ್ಕಂಥದ್ದು ಇಲ್ಲಿ ಸರಿಯಾಗ್ತದೆ. ಅದೇ ರೀತಿ 50 ಕಳೆದರೂ 50 ಉಳಿದಿತ್ತು ಅಂತಕ್ಕಂತಹ ಒಂದು ಸಾಲು ಸೊ KS ನರಸಿಂಹಸ್ವಾಮಿಯವರಿಗೆ ಸಂಬಂಧಪಟ್ಟಂತಹ ಕವಿತೆಯ ಸಾಲುಗಳಾಗ್ತವೆ. ಈ ಮೂಡನ ಕಣಿವೆಯ ಹಿಮ ಸೊ ಈ ಮೂಡಣ ಕಣಿವೆಯ ಹಿಮದವ ಕುಂಟನ ಅಂತಕ್ಕಂತಹ ಒಂದು ಸಾಲು ಇದು ಪುತಿನ ಅವರಿಗೆ ಸಂಬಂಧಪಟ್ಟಂಥದ್ದಾಗ್ತದೆ, ಪುತಿನ ಅವರಿಗೆ ಸಂಬಂಧಪಟ್ಟ ಸಾಲು. ಅದೇ ರೀತಿ ಕಂಡಿತ್ತು ಕಣ್ಣು ಸವಿದಿತ್ತು ನಾಲಿಗೆ ಅಂತಕ್ಕಂಥದ್ದು ಬೇಂದ್ರೆ ಅವರಿಗೆ ಸಂಬಂಧಪಟ್ಟಂತಹ ಒಂದು ಸಾಲಾಗ್ತದೆ. ಬೆಳಗು ಎಂಬ ಒಂದು ಪದ್ಯದಲ್ಲಿ ಇದು ಬರ್ತದೆ. ಅದೇ ರೀತಿ ವರ್ತಮಾನ ಪತ್ರಿಕೆಯ ತುಂಬ ಭೂತದ ಸುದ್ದಿ ಅಂತೇಳಿ ಸೊ ಅಡಿಗರ ಕವನ ಅಡಿಗರ ಭೂತದಲ್ಲಿ ಬರ್ತಕ್ಕಂಥದ್ದನ್ನು ನಾವೆಲ್ಲ ಗಮನಿಸ್ಬೋದು. ಸೊ ಇಲ್ಲಿ ಸರಿಯಾದಂತಹ ಉತ್ತರ 2. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಶೇಕ್ಸ್ಪಿಯರ್ನ ಮ್ಯಾಕ್ಬೆತ್ ನಾಟಕದ ಕನ್ನಡ ಅನುವಾದಗಳಿವೆ ಅಂತ ಹೇಳಿದರೆ ಸೊ ಪ್ರತಾಪರುದ್ರದೇವ, ಅದೇ ರೀತಿ ಮಾರಿಕಾಡು ಅಂತೇಳಿ. ಸೊ ಆಯ್ಕೆ 1 ಸರಿಯಾದಂತಹ ಉತ್ತರವಾಗ್ತದೆ. ಸೊ ಇಲ್ಲಿ ಶ್ರೀಕಂಠೇಗೌಡರು ಸೊ ಪ್ರತಾಪರುದ್ರದೇವ ಅಂತ ಬರೆದ್ರೆ ಚಂದ್ರಶೇಖರ್ ಕಂಬಾರ್ ಅವರು ಮಾರಿಕಾಡು ಅಂತಕ್ಕಂಥದ್ದನ್ನು ಬರೀತಾರೆ. ಇದಕ್ಕೆ ಸರಿಯಾದಂತಹ ಆಯ್ಕೆ 1. ಅದೇ ರೀತಿ ಮುಂದಿನ ಒಂದು ಪ್ರಶ್ನೆ, ಪಂಪನ ಆದಿಪುರಾಣವನ್ನು ಸಂಪಾದಿಸಿದವರು ಅಂತ ಕೇಳಿದರೆ KG Kundanagar, ಅದೇ ರೀತಿ SG Narasimhacharya. So D ಮತ್ತು ಇ ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ, ಡಿ ಮತ್ತು ಇ. ಅದೇ ರೀತಿ ಮುಂದಿನ ಒಂದು ಪ್ರಶ್ನೆ, ಹಸ್ತಪ್ರತಿ ಪಠ್ಯವು ಸಂಪಾದನೆಗೆ ಒಳಗಾಗುವಲ್ಲಿನ ಅನುಕ್ರಮಣಿಕೆ ಅಂತ ಕೇಳಿದ್ದಾರೆ. ಸೊ ಮೊದಲಿಗೆ ನಾವು ಏನು ಮಾಡ್ತೀವಿ ಅಂತಂದರೆ ಸಾಮಗ್ರಿ ಸಂಕಲನ ಅಂತಕ್ಕಂಥದ್ದು, ಸಾಮಗ್ರಿಯ ಸಂಕಲನ, ಅದೇ ರೀತಿಯಾಗಿ ವಂಶಾವಳಿಯ ನಿರ್ಣಯ, ನೆಕ್ಸ್ಟು ಪಾಠ ಸಂಕಲನ, ಆ ರೀತಿ ಪಾಠ ಪರಿಷ್ಕರಣ, ಅದೇ ರೀತಿ ಉನ್ನತ ವಿಮರ್ಶೆ. ಅಂದರೆ ಬಿ, ಅದೇ ರೀತಿಯಾಗಿ ಡಿ, ನೆಕ್ಸ್ಟು ಎ, ಹಾಗೆ ವಿಮರ್ಶೆ ಅಂತ ಪಾಠ ಪರಿಷ್ಕರಣ, ಆಮೇಲೆ ವಿಮರ್ಶೆ ಅಂತಕ್ಕಂಥದ್ದು. So B, D, A, C, E ಅಂದರೆ ಆಯ್ಕೆ 3 ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ಸೊ ಇದಿಷ್ಟು ಪ್ರಶ್ನೆಗಳು ಈ ಒಂದು ಸರಣಿಯಲ್ಲಿರ್ತದೆ. ಮುಂದಿನ ಒಂದು ವಿಡಿಯೋದಲ್ಲಿ ಇದರ ಉಳಿದಂತಹ ಪ್ರಶ್ನೆಗಳನ್ನು ನಾವು ಚರ್ಚೆ ಮಾಡೋಣ ಸ್ನೇಹಿತರೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು.